ನಮ್ಮದು ಕಾರಟಗಿ ತಾಲೂಕು ಬೂದುಗುಂಪ ಪಂಚಾಯತಿ ಗ್ರಾಮ. ನಮ್ಮದು ನಿನ್ನೆ ಏಕಾಏಕಿ ಬಂದು ನಮ್ಮದು ಮನೆ ಕಿತ್ತು ಬಿಟ್ಟಿದ್ದಾರೆ.
ಯಾರು ಕಿತ್ತಾರಮ್ಮ?
ಇವರು ತಹಸೀಲ್ದಾರು, ಯು ಎಸ್ ಅವರು ಅವರೆಲ್ಲ ಬಂದು ಸಿಬ್ಬಂದಿ ತಂದು, ಪೊಲೀಸ್ ಸಿಬ್ಬಂದಿ ತಂದು ಕಿತ್ತಿದ್ದಾರೆ. ಈಗ ನಾವು ಎಲ್ಲಿ ಅದು ಎಲ್ಲ ಕಿತ್ತೊಗೆದು ಬೀದಿಗೆ ನಿಂದ್ರಿಸ್ಯಾರ. ಈಗ ನಾವು ಎಲ್ಲಿ ಇರ್ಬೇಕಂತನೂ ಗೊತ್ತಾಗ್ತಾಯಿಲ್ಲ. ನಮಗೇನಾರ ಒಂದು ವ್ಯವಸ್ಥೆ ಬೇಕು.
ಎದಕ್ಕೆ ಕಿತ್ತಾರಮ್ಮ?
ಎದಕ್ಕೆ ಕಿತ್ತಾರ ಅನ್ನೋ ಗೊತ್ತಿಲ್ಲ ರೀ. ಅವರು ನಾವು ಈಗ ಐವತ್ತು ವರ್ಷದಿಂದ ಅದೇ ಜಾಗದಾಗ ಇದೀವಿ. ಈಗ ಈಗ ಒಂದು ಹತ್ತು ಹದಿನೈದು ಹದಿನೈದು ವರ್ಷದಿಂದ ನಮಗೆ ಅಲ್ಲೇ ಇರೋಕೆ ಪಂಚಾಯ್ತಿಯವರು ಜಾಗಕ್ಕೆ ಕೊಟ್ಟಾರ, ಅಲ್ಲೇ ಇರೋಕೆ ಅನುಮತಿ ಕೊಟ್ಟಾರ. ಅದು ಮತ್ತು ಜನತಾ ಮನೆ ಹಾಕ್ಯಾರ. ಕಟ್ಟಡ ಕಾರ್ಮಿಕರೆಲ್ಲ ಅದು ಎಲ್ಲ ಬರ್ದು ಕೊಟ್ಟಾರ, ಕಟ್ಟಿಸ್ಕೊಳ್ರಿ ಅಂತೇಳಿ. ಈಗ ಕಟ್ಟಿಸ್ಕೊಳ್ರಿ ಅಂತೇಳಿ ಬರ್ದು ಕೊಟ್ಟು ಜನತಾ ಮನೆ ಹಾಕಿ ಅದನ್ನು ಕಿತ್ಸ್ಯಾರ. ಈಗ ನಾವು ಅವತ್ತು ಅವತ್ತಿಲಿದ್ದ ಇವತ್ತಿವರೆಗೆ ಇಲ್ಲೇ ಅಲ್ಲೇ ಇದೀವಿ. ಇವತ್ತು ಬಂದು ಕಿತ್ತಾರ.
ನಿಮ್ಮ ಹೆಸರಲ್ಲೆಲ್ಲ ಡಾಕ್ಯುಮೆಂಟ್ಸ್ ಅದಾವ?
ಹ್ಞೂ, ಎಲ್ಲ ಡಾಕ್ಯುಮೆಂಟ್ ಅದಾವೆ.
ಎಲ್ಲ ಟ್ಯಾಕ್ಸ್ ಎಲ್ಲ ತುಂಬಿರಿ ಎಲ್ಲ?
ಹ್ಞೂ, ಟ್ಯಾಕ್ಸ್, ಮನೆ ಟ್ಯಾಕ್ಸ್ ಅದಾವ, ಡಾಕ್ಯುಮೆಂಟ್ ಅದಾವ, ಎಲ್ಲ ತ ಅದಾವ. ಹಾಂ,
ಕಾರಣ ಕಿತ್ತ ಕೀಳೋದು ಕಾರಣ?
ಕಿತ್ತ ಕಾರಣ ಅದು ಯಾರ್ದೋ ಜಿದ್ದಿಗೆ ಹೋಗಿ ಯಾರನ್ನೋ ಮನೆ ಕೀಳ್ಸಕ್ಕೆ ಹೋಗಿ ನಮ್ಮ ಮನೆ ಕೀಳ್ಸ್ಯಾರ. ಹ್ಞೂ,
ಈಗ ಏನಾಗ್ಬೇಕಂತ?
ಏನಾಗ್ಬೇಕಂದ್ರೆ ನಮಗೆ ಏನಾರ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇ ಎಳ್ನೀರು ಕುಡ್ದು ಸಾಯ್ತೀವಿ ಅಷ್ಟೇ. ಡಿ ಡಿ ಸಿ ಆಫೀಸಿನ ಮುಂದೆ.
ತಮ್ಮ ಹೆಸರು?
ನನ್ನ ಹೆಸ್ರು ನೀಲಮ್ಮ.
ನಮ್ಮದು ಕಾರಟಗಿ ತಾಲೂಕು ಬೂದುಗುಂಪ ಗ್ರಾಮ ಪಂಚಾಯತಿ ಆಲ್ಸಮುದ್ರ. ಅಲ್ಲಿ ವಾಸ ಸ್ಕೂಲು ಇನ್ ಮುಂದ್ಗಡೆ ವಾಸವಾಗಿದ್ವಿ. ಅಲ್ಲಿ ಏಕಾಏಕವಾಗಿ ಬಂದು ನಮ್ಮ ಮನೆ ಕಿತ್ತಿದ್ದಾರೆ ರೀ. ಮತ್ತು ತಹಸೀಲ್ದಾರು, B O, P D O ಹೊಸ್ರು ಬಂದು ಮನೆ ಕಿತ್ತಿದ್ದಾರೆ. ಆದ ಆ ಕಾರಣವಾಗಿ ನಮಗೇನು ಒಂದು ಇನ್ಫಾರ್ಮ್ ಮಾಡಿಲ್ಲ. ಮತ್ತು ಗೋರ್ಮೆಂಟಿಂದ ಬಂದಿದ್ದದು ಪ್ರಾಪರ್ಟಿ, ಅದನ್ನ ಕಿತ್ತಿದ್ದಾರೆ. ಅದ್ರ ಡಾಕ್ಯುಮೆಂಟ್ಸ್ ಅದಾವು, ಡಾಕ್ಯುಮೆಂಟ್ಸ್ ತೋರಿಸಿದ್ರು ಸಮಾನ ಕಿತ್ತಿದ್ದಾರೆ ಮನೆ. ಆದ ಕಾರಣವಾಗಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ, ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮತ್ತು ಅದು ಗೌರ್ಮೆಂಟ್ ಕಡೆಯಿಂದನೇ ಕೊಟ್ಟಿದ್ದು ಪ್ರಾಪರ್ಟಿ, ಮತ್ತು ಅದು ಅವ್ರು ಕೊಟ್ಟು ಅವರೇ ಕಿತ್ಸಿದ್ದಾರೆ ಅದು ಮನೇನ. ಏನಾದರೂ ಪರಿಹಾರ ಬೇಕಲ್ಲ ನಮಗೆ. ನಮ್ಮ ಮೂವರು ಹೆಣ್ಮಕ್ಳು ಅದೀವಿ ಮನ್ಯಾಗ, ತಂದೆ ಇಲ್ಲ, ಮತ್ತು ಆಸ್ತಿನೂ ಏನೂ ಇಲ್ಲ ನಮಗೆ. ಹಂಗಾಗಿ ಏನಾದರೂ ಪರಿಹಾರ ಸಿಗುತ್ತಲ್ಲ ಅಂತಂದೇಳಿ ಕಾಯ್ತಾ ಇದ್ದೀವಿ.
ಆ ಜಾಗದೊಳಗೆ ಇಪ್ಪತ್ತು ವರ್ಷ ಆಯ್ತು ನಾವು ವಾಸವಾಗೋಕ್ಕೆ. ಅದು ಕಾನೂನು ಪ್ರಕಾರವಾಗಿ ಮೂವತ್ತು ವರ್ಷ ವಾಸವಾದರೆ ಅದು ಪ್ರಾಪರ್ಟಿ ನಮ್ಮದೇ ಅಂತೆ. ಆದ ಕಾರಣವಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಹೆಸರಲ್ಲೇ. ವಾಪಸ್ ನಮ್ಮ ಹೆಸರಲ್ಲೇ ಇದ್ದು ಡಾಕ್ಯುಮೆಂಟ್ಸ್ ತೋರಿಸಿದ್ರು ನಮ್ಮ ಮನೆಯನ್ನು ಕಿತ್ತಿದ್ದಾರೆ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರತ್ನ.